ನಾವು ಮೊದಲೇ ಆಗಿ ಕಾನೂನು ಪಾಲಿಸೋರು ನಾವು ಡಿ ಎಸ್ ಎಸ್ ಅಂದ್ರೆ ಕಾನೂನು ಬದ್ಧವಾಗಿ ನಾವು ಯಾವುದೇ ಇದು ಮಾಡೋರು ನಾವು ಜ್ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ ನಾವು ಅವ್ರ ಜೊತೆ ನಮಗೂ ಕೊಡ್ರಿ ಅಂತ ಅದು ಅನಿವಾರ್ಯ ಕಾರಣದಿಂದ ಅವರು ಗೋ ಕೋಮು ಘರ್ಷಣೆಗಳು ಯಾವುದೇ ಘರ್ಷಣೆಗಳು ಅಂತ ಕೇ ನಮಗೊಂದು ಸಪ್ರೇಟು ಅವ್ರೊಂದು ಸಪ್ರೇಟ್ ಡೇಟ್ ಕೊಡ್ತೀವಿ ಅಂತೇಳಾರೆ ನಮಗೂ ಅರ್ಜಿ ಹಾಕ ಹೇಳ್ಯಾರ ಅವರು ಆಲ್ರೆಡಿ ನಾವು ಮುಂದೆ ಹಾಕ್ತೀವಿ ಅರ್ಜಿ ಹಾಕಿ ಅರ್ಜಿ ಹಾಕಿಕ್ಕೆ ನಾವು ಇದು ಮಾಡ್ತೀವಿ ಮಾನ್ಯ ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆದವರು ಕೆಂಬಾಯಿ ಪೊಲೀಸ್ ಸ್ಟೇಷನ್ದಲ್ಲಿ ಶಾಂತಿ ಸಭೆ ಮಾಡಿ ಅಲ್ಲಿ ಆಗತಕ್ಕಂಥ ಘಟನೆಗಳನ್ನು ವಿವರಿಸಿ ನಾವು ಕಾನೂನನ್ನು ನಮಗೂ ಅರಿವಿದ್ದ ಕಾರಣ ನಾವು ನಾಲ್ಕನೇ ತಾರೀಕು ಪತ್ ಆರ್ ಎಸ್ ಎಸ್ ಪತ್ರ ಸಂಚಲನಕ್ಕೆ ನಾವು ಅಡ್ಡಿಪಡಿಸೋದಿಲ್ಲ ಅವ್ರವ್ರ ಅವರವ್ರನ್ನ ಅವ್ರು ಇದು ಮಾಡ್ಬೋದು ಕೆಲವೊಂದು ನಮಗೆ ಕಂಡೀಷನ್ಗಳಿದಾವೆ ಆರ್ ಎಸ್ ಎಸ್ದವರು ಏನದ ಅವರು ಜಿಲ್ಲಾ ಆಡಳಿತ ಅನುಮತಿ ಬರೋದಕ್ಕೂ ಪೂರ್ವದಲ್ಲೇ ಇಲ್ಲಿ ಬಂಟಿಂಗ್ಸು ಕೇಸರಿ ಜಜ್ಜಗಳು ಹಾಕಿದ್ ಸರ್ ಅಂದ ಅಂಥವ್ರ ಮ್ಯಾಗ ನಾವು ಕ್ರಿಮಿನಲ್ ಕೇಸ್ ಮಾಡಿರೋಂಥಕ್ಕೆ ನಾವು ಪೊಲೀಸ್ ಇಲಾಖೆ ರೇಟಿಂಗ್ ಮುಖಾಂತರ ಮನಿ ಮಾಡ್ಕೊತಿದ್ದೀವಿ ಅವ್ರಿಗೆ ನಮ್ಮ ಆಶೆ ನಮ್ಮ ಭರವಸೆನ ನಾವು ನೀವು ಈಡೇರ್ತೀವಂತಕ್ಕೆ ಪೊಲೀಸ್ ಇಲಾಖೆ ಹೇಳ್ಯದ ನಾ ಅವ್ರಿಗೆ ಯಾವುದೇ ನಾವು ತೊಂದರೆ ಕೊಡೋದಲ್ಲ ಜಿಲ್ಲಾ ಆಡಳಿತದ್ದು ಇದು ಬಂದದ್ದು ಇವು ಇವತ್ತು ಮಧ್ಯಾಹ್ನ ಸರ್ ಅವ್ರಿಗೆ ಆದೇಶ ಬಂದದ್ದು ಅದ್ರ ಪೂರ್ವದಾಗೆ ಎರಡು ದಿನ ಹಾಕ್ಯಾರು ತೆರವು ಮಾಡಬೇಕು ಸರ್ ತೆರವು ಮಾಡಬೇಕಂತೆ ಅವ್ರು ಎರಡು ದಿನ ಮುಂಚೆ ಇರೋಕಾಗಿ ನಾವು ನಿನ್ನೆನು ಅದನ್ನೇ ಹೇಳಿದ್ವಿ ಇವತ್ತನ್ನು ಅದನ್ನ ಹೇಳ್ತಿದ್ವಿ ಅನುಮತಿ ಇರ್ಲಾರ್ದಾಗ ಕಟ್ಟ್ಯಾರ ಅವರು ನಾವು ತೊಂದರೆ ಪಡಿಸಲ್ಲ ನಾವು ಪೊಲೀಸರಿಗೆ ನಾವು ಇನ್ನೋ ಒತ್ತಡ ಮಾಡ್ತೀವಿ ಅಂತ ಅವ್ರು ಯಾರು ಅದಾರ ಅವ್ರನ್ನ ಕಾನೂನು ಕ್ರಮ ಕೈಗೊಡ್ರನ್ನ ಲೆಕ್ಕದಾಗ ನಾವು ಅವ್ರಿಗೆ ಒತ್ತಾಯ ಮಾಡೋಕ್ಕಿತ್ತು ನಮ್ಮ ಶಾಂತಿ ನಮ್ಗೆ ಏನದೆ ಯಾವುದೇ ನಾವು ಪೊಲೀಸ್ ಇಲಾಖೆ ಮನೆ ಮಾಡ್ಕೋದೇನಂದ್ರೆ ಅವ್ರು ಕೋಮು ಭಾವನೆ ಅಂತ ಪ್ರಚೋದನಕಾರಿ ಭಾಷಣ ಆಗಲಿ ಪ್ರಚೋದನಕಾರಿ ಇವು ಹೋಗೋದಾಗಲಿ ಅಂತ ಯಾರು ನಿಮ್ಮ ಇದು ಕಂಡ್ರಂದ್ರೆ ಅವ್ರ ಮ್ಯಾಗೆ ಕ್ರಿ ಕ್ರಿಮಿನಲ್ ಕೇಸ್ ಲೆಕ್ಕದಾಗ ನಾವು ಮುಂದೆ ನೋಡಿ ಅವ್ರು ಯಾರ್ಯಾರು ಏನೇನು ಮಾಡ್ತಾರೋ ನಮಗೂ ಪತ್ತೆ ಹಚ್ಚಿ ಅಂತರ ಮ್ಯಾಮ್ ನಾವು ಕೇಸ್ ಮಾಡೋಕೆ ನಾವು ರೆಡಿ ಇದ್ದೀವಿ ಈಗ ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ ಅಂತ ನಾವು ಅಡ್ಡಿಪಡಿಸೋದು ನಮಗೂ ನಾವು ಕಾ ಇದು ಸಂವಿಧಾನ ಮಹಾತ್ಮಗೆ ನಾವು ಹೋರಾಟ ಮಾಡೋರಿದ್ದೀವಿ ಈಗ ನಾವು ಡಿ ಸಿಗಿ ನಾವು ಅಲ್ಲಿ ಏನು ನಾವು ಮಾಡಬೇಕು ಅದಕ್ಕೆ ವಕೀಲರ ಜೊತೆ ಚರ್ಚೆ ಮಾಡಿ ನಾವು ಅಲ್ಲಿ ಮೆ ಮೇಲ್ಮನೆಗೆ ಹೋಗ್ತೀವಿ ಸರ್ ಶಿವಶರಣ ಯಾಳ್ಗಂತ